ನಿನ್ನೆ ಒಂದು ಮಾತು ಹೇಳಿದ್ರು ಸರ್, ದುಃಖಕರ ಮೋಸವಾಗಿದೆ ಅಂತ. ಹತ್ತಿರ ಆಗೋ ಅವಕಾಶ ಇತ್ತು, ದುಃಖಕರವಾದಂತಹ ಮೋಸ ಆಗಿದೆ.
ಹೌದು, ನಮಗೆ ಅವ್ರಿಗೆ ಅಷ್ಟು ಕಷ್ಟ ಇತ್ತು. ಇದೊಂದು ಚುನಾವಣೆಯಲ್ಲಿ ಅವ್ರು ಲೀಡ್ ಮಾಡಿ ಕೊಟ್ಟಿದ್ರೆ ಅದೊಂದು ಇನ್ನೂ ಬಾಂಧವ್ಯ ಹೆಚ್ಚಾಗ್ತದೆ ಅಂತ ಹೇಳಿದ್ದೀನಿ. ಅದ್ರ ಹತ್ರ ಪ್ರಶ್ನೆ ಇಲ್ಲ.
ಒಂದು ಒಳ್ಳೆ ಸ್ಥಾನಮಾನ ಕೂಡ ಸಿಗುತ್ತೆ ಅಂತ ಹೇಳಿದ್ರಿ.
ಯಾಕಂದ್ರೆ ರಾಜಕೀಯವಾಗಿ ಎಲ್ಲ ಸರಿ ಇರೋದಿಲ್ಲ. ಸೊ ಈ ಸಾರಿ ಅವ್ರು ಏನಾರ ಪ್ರಕಾಶ್ ಹುಕ್ಕೇರಿ ಮಾಡಿದ್ರು, ನಿಪ್ಪಾಣಿಯವರು ಮಾಡಿದ್ರು, ರಾಯಬಾಗದವ್ರು ಮಾಡಿದ್ರು, ಹಂಗೇನಾರ ಅವ್ರು ಗೆರೆ ಕೊರ್ದು ಮಾಡಿಬಿಟ್ರೆ ಅದು ಹಿಂದಿಂದ ಎಲ್ಲ ಏನೇ ಇದ್ರು ಇಶ್ಯೂ ಕ್ಲೋಸ್ ಆಗ್ತಿತ್ತು. ಒನ್ ಟೈಮ್ ಸೆಟಲ್ಮೆಂಟ್ ಅಂತಾರಲ್ಲ ಬ್ಯಾಂಕ್ನಾಗ, ಹಂಗೆ ಆಗ್ತಿತ್ತು.
ಅಂದ್ರೆ ಈಗ ಏನಾಗಿದೆ ಸರ್, ನೀವು ಮಾತಾಡಿದ್ರಿ, ನೀವು ಮಾತಾಡಿದ ನಂತರ ರಮೇಶ್ ಜಾರಕಿಹೊಳಿ ಅವರು ಅಥಣಿಗೆ ಹೋದ್ರು. ಆ ನಂತರ ಗೋಕಾಕ್ನಲ್ಲಿ ಲಖನ್ ಜಾರಕಿಹೊಳಿ ಅವರು ನಾವು ಅಥಣಿ ಭಾಳ ನಿರೀಕ್ಷೆ ಮಾಡಿದ್ವಿ, ಅಲ್ಲೇ ಲೀಡ್ ಸಿಗ್ಲಿಲ್ಲ. ಏಕಕಾಲಕ್ಕೆ ಇದು ಎರಡನೇ ಹಂತದ ಯುದ್ಧನ ಅಂತ ಸವದಿ ಅವರು.
ರಾಜಕೀಯ ಇರೋದಲ್ಲ, ಮತ್ತೆ ನೀವು ಸೈಲೆಂಟ್ ಇದ್ರೆ ಹಂಗೆಲ್ಲ ಜಗಳ ಇರಬೇಕು. ಜಗಳ ಇದ್ರೆ ಮತ್ತೆ ಈಗ ನೀವೇನ್ ಮಾಡೋರು? ಈಗ ಜಗಳ ಇಲ್ಲ ಹಾ ಜಗಳ ಈಗ ಯಾಕಂದ್ರೆ ಈ ಇಲೆಕ್ಷನ್ದಾಗ ಹಳೆಯ ದುಶ್ಮನಗಳೆಲ್ಲ ಮಲಿಬಿಟ್ಟು ನಮ್ಮ ಹಳೆವೆಲ್ಲ ಕ್ಲೋಸ್ ಆದ ಮೂವತ್ತು ವರ್ಷದಿಂದ ವಿರೋಧ ಮಾಡೋರು ಕ್ಲೋಸ್ ಆದ್ರೆ ಈ ಹೊಸ ವ್ಯವಹಾರ ಬೇಕಲ್ಲ ಇಂತಾವ. ಮಹೇ ಮಹೇಂದ್ರ ತಮ್ಮಣ್ಣವರು ಅವ್ರು ಇವರು ಹೊಸ ಗಿರಾಕಿ ಇಂತಾವ. ಮತ್ತೆ ರಾಜಕೀಯ ಅಂದ್ರೆ ಬೇಕಲ್ಲ, ಅದು ದಿವಸ ಶೇರ್ ಮಾರ್ಕೆಟ್ ಇದ್ದಂಗೆ ಅದು ಇರ್ಬೇಕದ.
ಇಲ್ಲ, ಸೌದಿ ತಾವು ಸೌದಿ ಅವ್ರ ಬಗ್ಗೆ ಹೇಳುವಾಗ ಅತಿ ನೋವು ತಂದಿದೆ ಅಂತ ಹೇಳಿದ್ರು.
ಶೇರ್ ಮಾರ್ಕೆಟ್ ಚಿಕ್ಕೋಡಿ ಹೆಚ್ಚಾಗಿತ್ತು ಸರ್.
ಕರೆಕ್ಟ್, ಹೌದಾ?
ಆದ್ರೆ ಅಂದ್ರೆ ಇಲೆಕ್ಷನ್ ಟಿಕೆಟ್ ತಗೊಳ್ಳೋಕ್ಕಿಂತ ಮುಂಚೆ ಅವರೇ ನಿಮಗೆ ಸರ್
ಹೌದು, ಅವರೇ ಹೇಳಿದ್ರು. ಅವ್ರ ಭಾಷಣ ಕೇಳಿದ್ರೆ
ಇಲ್ಲ, ನಾವು ಅದೇ ಏನಾಗಿತ್ತು ಅವಾಗ
ಭಾಷಣ ಮಾಡಿದ್ರು.
ಅಲ್ಲ, ಬೆಂಗಳೂರಾಗ ಒಂದು ಮೀಟಿಂಗ್ ಆಗಿತ್ತು ಸರ್ ಟಿಕೆಟ್.
ಅಟ್ಲೀಸ್ಟ್ ಒಂದು ಸ
ಸರ್? ಸರ್ ಅವ್ರು ಏನ್ ಹೇಳಿದ್ರು ಸರ್? ಸೌದಿ ಅವ್ರು ಏನ್ ಹೇಳಿದ್ರು ಸರ್?
ನಿಮಗೆ ಬಹಿರಂಗವಾಗಿ ಹೇಳಲ್ಲ, ಎಷ್ಟು ಭಾಷಣ ಮಾಡ್ಯಾರ ಅವ್ರು ಬಹಿರಂಗವಾಗಿ? ಬಹಿರಂಗವಾಗಿ ಅವರೇ ಭಾಷಣ ಮಾಡ್ಯಾರ, ಅವ್ರೇ ಹೇಳ್ಯಾರ ನಮಗೆ ನೀವೇ ನಿಲ್ಬೇಕಂತ ಹೇಳ್ಯಾರ. ಮತ್ ನಿಲ್ಲಿಸ್ದಾಗ ಅವ್ರ ಕಾರ್ಯಕರ್ತನ ಅವ್ರು ಕಂಟ್ರೋಲ್ ಮಾಡಂಗಿಲ್ಲ ಅಂದ್ರ ತಪ್ಪಲ್ಲ.
ವಿಧಾನಸಭೆಯಲ್ಲಿ ಎಪ್ಪತ್ತೈದು ಸಾವಿರ ಲೀಡ್ ಬಂತು, ಈಗ ಎಂಟು ಸಾವಿರ.
ಅದನ್ನೇ ಅದನ್ನೇ ಹೇಳೋದು. ಕಡೆಗೆ ಹತ್ತು ಸಾವಿರ ಕೊಟ್ಟರು ಖುಷಿ ಇರ್ತಿದ್ವಿ ನಾವು. ಒಂದು ಹತ್ತು ಸಾವಿರ ಕೊಟ್ಟರು
ಇಲ್ಲ, ಟಿಕೆಟ್ ಕೊಡೋಕ್ಕಿಂತ ಮುಂಚೆ ನೀವು ಪ್ರಿಯಾಂಕಾ ಅವ್ರನ್ನ ನಿಲ್ಲಿಸ್ರಿ, ನಾನೇ ಗೆಲ್ಲಿಸ್ಕೊಂಡ್ ಬರ್ತೇನೆ.
ಹೌದು ಹೌದು ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳ್ಯಾರ, ಭಾಷಣದಾಗೂ ಹೇಳ್ಯಾರ.
ಕೊನೆಯಲ್ಲಿ ನಲವತ್ತು ಸಾವಿರ ಲೀಡ್ ಬಂತು.
ನಮಗೆ ಹತ್ತು ಸಾವಿರ ಕೊಟ್ಟರು ಖುಷಿ ಇತ್ತು. ಈಗ ಕಡಿಮೆ ಬಣ್ಣತ್ಲೆ ಎಲ್ಲರೂ ಪ್ರಶ್ನೆ, ನಾವು ಪ್ರಶ್ನೆ ಇಲ್ಲ, ಹತ್ತನೇ ಜನನ ಪ್ರಶ್ನೆ ಮಾಡತೈತಿ ಈಗ. ನಾವು ಪ್ರಶ್ನೆ ಮಾಡೋ ಪ್ರಶ್ನೆ ಇಲ್ಲ, ಹತ್ತನೇ ಜನನ ಪ್ರಶ್ನೆ ಮಾಡಿದ್ರೆ ಹಿಂಗ್ಯಾಕಾಯ್ತು, ಹಿಂಗ್ಯಾಕೆ ಮಾಡಿದ್ರು ಅಂತ ಅವರೇ ಕೇಳ್ತಿದಾರೆ, ನಾವಲ್ಲ. ಸೊ ಇದು ಸ್ವಾಭಾವಿಕ, ಹಿಂಗಾಗಬಾರ್ದಿತ್ತು.
ಸರ್, ನೀವು ಪಕ್ಷದಲ್ಲಿ ಏನು ವಿರೋಧ ಮಾಡಿದ್ದಲ್ಲ, ಅವ್ರಿಗೇನು ಸರ್ ಮತ್ತೆ ಯಾವ ಕ್ರಮ ಅದ ಸರ್ ಅವ್ರ ಮೇಲೆ?
ಏನ್ ಮಾಲೆ ಹಾಕಿ ಸ್ವಾಗತ ಮಾಡೋದು, ಏನ್ ಮಾಡೋರು, ಏನ್ ಮಾಡೋದು
ಅಲ್ಲ ಸರ್, ಕ್ಯಾಪ್ಟನ್ ಸರಿ ಇಲ್ಲ ಅಂತ ಸರ್.
ಯಾವ್ದ್ರೆ
ಹಿಂಗೆಲ್ಲ ಆಗ್ಲಿಲ್ಲ ಅಂದ್ರೆ ಕ್ಯಾಪ್ಟನ್ ಸರಿ ಇಲ್ಲ ಅಂತ ಅನ್ನೋದು.
ಎಲ್ಲ ಅವ್ರು ಯಾಕೆ ತಿಳಿದ್ ಮಾಡ್ಯಾರ ಅವ್ರಿಗೆ ಹೇಳ್ಬೇಕು. ಅವರೇ ಮುಂದೆ ಯಾವಾಗಾರ ಕ ನಿಜ ಹೇಳ್ಬೋದು. ಒಂದು ಸಾರಿ ಯಾವಾಗಾರ ತಿಳಿದಾಗ ಹೇಳ್ತಾರೆ ಹಿಂಗ ಹೌದತ್ ಮಾಡಿದ್ವು ಅಂತ. ಈಗ ಹೇಳಲಿಕ್ಕಿಲ್ಲ.